ನಮಸ್ಕಾರ. ನಮ್ಮ ರಾಜ್ಯದ ಐಟಿಬಿಟಿ ಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಅವರು ಸುಮ್ಮನೆ ತಾನು ಮಾಡುವ ಕೆಲಸ ಬಿಟ್ಟು ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸಲಿಕ್ಕೆ ಒಂದು ಮಾತು ಹೇಳಿದ್ದು ತುಂಬಾ ಬೇಸರ ಆಗಿದೆ. ಸುಮಾರು 100 ವರ್ಷ ಕಳೆದಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ತುಂಬಾ ತುಂಬಾ ಕೆಟ್ಟದಾಗಿ ಮಾತಾಡಿದ್ದಾರೆ. ಏನಂದ್ರೆ, ಇದನ್ನು ಬ್ಯಾನ್ ಮಾಡಬೇಕು ಅಂತ ಹೇಳೋದು ಒಂದಾದ್ರೆ, ಈ ಸಂಸ್ಥೆಗೆ ಕಟ್ಟಡ ಕಟ್ಟಲಿಕ್ಕೆ 400-500 ಕೋಟಿ ರೂಪಾಯಿ ಹಣವನ್ನ ಯಾರು ಕೊಟ್ಟರು, ಇವರಿಗೆ ಹಣ ಎಲ್ಲಿಂದ ಬಂತು ಇತ್ಯಾದಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕನಾಗಿರುವ ನನಗೆ ಅವರನ್ನ ಮಾತನ್ನ ಕೇಳಿದಾಗ ನನಗೆ ಸಿಟ್ಟು ಬರೋದ್ರ ಜೊತೆಗೆ ಅವರ ಬಗ್ಗೆ ನನಗೆ ಚೀತು ಅನಿಸಿದೆ, ಬೇಸರ ಅನಿಸಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 1925ರಲ್ಲಿ ಪ್ರಾರಂಭ ಆಗಿದ್ದು, ಬಲಿರಾಮ್ ಕೇಶವ ಹೆಡ್ಗೇವಾರ್ ಅವರ ನೇತೃತ್ವದಲ್ಲಿ ಇದು ಪ್ರಾರಂಭ ಆಗಿದ್ದು, ಇದೀಗ 100 ವರ್ಷಗಳು ಸಂದಿದೆ. ಇದರ ಶಾಖೆಗಳು ದೇಶದಾದ್ಯಂತ ಸಾವಿರಾರು ಶಾಖೆಗಳಿದೆ. ಮತ್ತೆ ಈ ಸಂಸ್ಥೆಯ ಒಂದು ನೇತೃತ್ವದಲ್ಲಿ ಅನೇಕ ಸಂಸ್ಥೆಗಳು ಕೆಲಸ ಮಾಡ್ತಾ ಇದೆ. ವಿದ್ಯಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದೆ, ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದೆ, ಸಾಮರಸ್ಯದಲ್ಲಿ ಕೆಲಸ ಮಾಡ್ತಾ ಇದೆ, ಸಮಾಜದ ವಿವಿಧ ಮುಖಗಳಲ್ಲಿ ಕೆಲಸ ಮಾಡ್ತಾ ಇದೆ. ಈ ಸಂಸ್ಥೆ ಬಗ್ಗೆ ಹೇಳಿಕೊಳ್ಳಲಿಕ್ಕೆ ಅಥವಾ ಈ ಸಂಸ್ಥೆ ಬಗ್ಗೆ ಹತ್ತಿರದಿಂದ ನೋಡ್ಲಿಕ್ಕಾಗದ ಈ ಮರಿ ಖರ್ಗೆ, ಈ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವ ನೈತಿಕ ಹಕ್ಕೂ ಇಲ್ಲ. ಯಾಕೆಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಲಕ್ಷಾಂತರ ಕಾರ್ಯಕರ್ತರೇನಿದ್ದಾರೆ, ಪ್ರಚಾರಕರೇನಿದ್ದಾರೆ, ಸ್ವಯಂ ಸೇವಕರು ಏನಿದ್ದಾರೆ ಅಥವಾ ಹಿರಿಯರೇನಿದ್ದಾರೆ, ಅವರಿಗೆಲ್ಲ ಇವರು ನೋವು ಉಂಟು ಮಾಡಿದ್ದಾರೆ. ಮತ್ತೆ 300-400 ಕೋಟಿ ಅವರಿಗೆ ಹಣ ಎಲ್ಲಿಂದ ಬಂತು ಅಂತ, ದಾನದಿಂದ ಬಂದಿರ್ಬೋದು, ಈ ಸಂಸ್ಥೆಯನ್ನು ಮೆಚ್ಚುವ ಜನರಿಂದ ಕೊಟ್ಟಿದ್ದಾರೆ. ಇವತ್ತು ಅದರ ಎಲ್ಲಾ ಕಚೇರಿಗಳು ರಾಜ್ಯದಾದ್ಯಂತ ಇದೆ. ಎಲ್ಲ ಸಾರ್ವಜನಿಕ ಹಣದಿಂದಲೇ ನಿರ್ಮಾಣ ಆಗಿದ್ದು, ಯಾರ ತಲೆ ಹೊಡೆದೋ ಕದ್ಕೊಂಡು ಬಂದಲ್ಲ. ಇವತ್ತು ಸಂಸ್ಥೆಗೆ ದೇಶ ವಿದೇಶಗಳಿಂದ ಹಣ ಕೊಡುವವರಿದ್ದಾರೆ, ಆದರೆ ಅದರ ಅಕೌಂಟ್ ಪಾರದರ್ಶಕವಾಗಿದೆ. ಮರಿಖರ್ಗೆ ಅವರೇ, ಸಾರಿ, ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮನ್ನ ಮರಿಖರ್ಗೆ ಮರಿಖರ್ಗೆ ಅಂತ ಹೇಳೋಕೆ ನಮ್ಗೆ ಆಗೋದು. ಯಾಕಂದ್ರೆ ನಿಮ್ಮ ಹೆಸರು, ನೀವು ಪ್ರಿಯಾಂಕಾ ಅಂತ ಹೆಸರು ಯಾವ್ದಾದ್ರು ಯಾಕೆ ಇಟ್ಕೊಂಡಿದ್ದು? ಸೋನಿಯಾ ಗಾಂಧಿನ ಮೆಚ್ಚಿಸ್ಲಿಕ್ಕೆ. ಅವರ ಮಕ್ಕಳ ಹೆಸರು ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಅಂತ. ನೀವು ಅವರನ್ನ ಮೆಚ್ಚಿಸ್ಲಿಕ್ಕೆ ಇನ್ನು ನಿಮ್ಮ ತಮ್ಮನ ಹೆಸರೇನು? ತಮ್ಮನ ರಾಹುಲ್ ಅಂತ ಇಟ್ಕೊಂಡಿದ್ರಲ್ಲ, ನಿಮ್ಮ ಹೆಸರು ಪ್ರಿಯಾಂಕಾ ಅಂತ. ನೀವು ಒಂಥರ ಜೀತದ ತರ ಅಥವಾ ಜೀತದ ಆಳು ತರ ಇರುವ ಹಾಗೆ ಮನಸ್ಥಿತಿಯನ್ನು ಇಟ್ಟುಕೊಂಡು ನೀವು ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ ಪ್ರಿಯಾಂಕ್ ಖರ್ಗೆ ಅವರೇ? ನೀವು ಗುಲ್ಬರ್ಗದ ಬಗ್ಗೆ ಆಲೋಚನೆ ಮಾಡಿ. ಗುಲ್ಬರ್ಗದಲ್ಲಿ ಯಾಕೆ ಮಾರ್ಕ್ಸ್ ಕಡಿಮೆ ಬರ್ತಾ ಇದೆ? ಗುಲ್ಬರ್ಗ ಯಾಕೆ ಇನ್ನೂ ಹಿಂದುಳಿದಿದೆ? ಯಾಕೆ ಗುಲ್ಬರ್ಗ ಇತರ ಜಿಲ್ಲೆಗಳ ಹಾಗೆ ಪ್ರಗತಿಯಲ್ಲಿ ಸಾಗ್ತಾ ಇಲ್ಲ? ಇದರ ಬಗ್ಗೆ ಆಲೋಚನೆ ಮಾಡಿ. ನಿಮಗೆ RSS ಬಗ್ಗೆ ಯಾಕೆ? RSS ಅನ್ನ ಬ್ಯಾನ್ ಮಾಡಲಿಕ್ಕೆ ನಿಮ್ಮ ತಂದೆಯಿಂದಲೂ ಆಗ್ಲಿಲ್ಲ, ಇನ್ನು ನೀವೆಲ್ಲಿಂದ ಬ್ಯಾನ್ ಮಾಡಬೇಕಾದ್ರೆ ಅದಕ್ಕೆ ನಿರ್ದಿಷ್ಟ ಕಾರಣಗಳಿರ್ಬೇಕು. ದೇಶದ್ರೋಹದ ಕೆಲಸ ಮಾಡ್ತಾ ಇದೆಯಾ ಅಥವಾ ಇನ್ನೇನಾದರೂ ಭಯೋತ್ಪಾದನೆ ಕೆಲಸ ಮಾಡ್ತಾ ಇದೆಯಾ?
ಮಹಾತ್ಮ ಗಾಂಧೀಜಿಯ ಹತ್ಯೆ ಆದಾಗ ಅದರ ಗೂಬೆಯನ್ನ ರಾಷ್ಟ್ರೀಯ ಸ್ವಯಂ ಸೇವಕದ ಮೇಲೆ ಕಟ್ಟಿ ಬ್ಯಾನ್ ಮಾಡಲಾಯಿತು. ಕೊನೆಗೆ ಏನಾಯ್ತು? ಬ್ಯಾನ್ ವಾಪಸ್ ತಗೊಂಡ್ರು. ನಿರ್ದಿಷ್ಟ ಕಾರಣ ಇಲ್ಲ. ನ್ಯಾಯಾಲಯ ಹೇಳ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ ಮಹಾತ್ಮ ಗಾಂಧಿಯ ಕೊಲೆಗೂ ಯಾವುದೇ ಸಂಬಂಧ ಇಲ್ಲ ಅಂತ. ಮತ್ತೆ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಅತ್ತೆ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿಯಲ್ಲಿ 1975ರಲ್ಲಿ ಎಮರ್ಜೆನ್ಸಿ ತಂದು ಅಲ್ಲಿಯೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡಿದರು. ಇದರ ಸಾವಿರಾರು ಕಾರ್ಯಕರ್ತರು ಜೈಲಲ್ಲಿದ್ರು. ಅಲ್ಲಿಂದ ಏನಾದರೂ ನಡೀತಾ? ಬ್ಯಾನ್ ಅದನ್ನ ಮತ್ತೆ ಬಿಟ್ಬಿಟ್ರಿ. ಇದೇ ನಿಮ್ಮ ಪ್ರಿಯಾಂಕ್ ಖರ್ಗೆ ಅವರೇ, ಈ ನಿಮ್ಮ ಪಕ್ಷದ ಮೂಲ ನಾಯಕರಾಗಿದ್ರಲ್ಲ ಜವಾಹರ್ಲಾಲ್ ನೆಹರು ಅವರು ಚೈನಾ ಯುದ್ಧ ಆದ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ಷಮತೆಯನ್ನು ಕಂಡು ಗಣರಾಜ್ಯೋತ್ಸವದ ಪೆರೇಡಿನಲ್ಲಿ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಯಾಕೆ ಮಾಡಿಕೊಟ್ಟಿದ್ದು? ಇವತ್ತು ಎಷ್ಟೋ ದೇಶದ ವಿಕ್ಷಿಪ್ತ ಪರಿಸ್ಥಿತಿಗಳಲ್ಲಿ ಪ್ರವಾಹ ಬಂದಾಗ, ಭೂಕಂಪ ಆದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಮುಂದೆ ಹೋಗಿ ನಿಲ್ಲುತ್ತೆ, ಅನೇಕರ ಜೀವವನ್ನು ಉಳಿಸುವ ಕೆಲಸ ಮಾಡುತ್ತೆ, ಸ್ವಯಂ ಸೇವಕ ಕೆಲಸವನ್ನು ಮಾಡುತ್ತೆ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೆ ನೆನಪಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಅಂಬೇಡ್ಕರ್ ಅವರು RSS ಶಿಬಿರಕ್ಕೆ ಭೇಟಿ ಕೊಟ್ಟಿದ್ರು. ಅವರಿಗೂ ನಿಮ್ಮ ಹಾಗೆ ಯಾರೋ ಹೇಳ್ಬಿಟ್ಟಿದ್ರು, ಇದು ಬ್ರಾಹ್ಮಣರ ಸಂಘ, ಇದು ಬ್ರಾಹ್ಮಣರಿಗಾಗಿರುವ ಸಂಸ್ಥೆ ಅಂತ. ಖುದ್ದು ಪರಿಶೀಲಿಸಿಕೆ ಹೋದ್ರು. ಪರಿಶೀಲನೆಯ ನಂತರ ಅವರಿಗೆ ಗೊತ್ತಾಗಿದ್ದು ಇದು ಬ್ರಾಹ್ಮಣರದು ಮಾತ್ರ ಅಲ್ಲ, ಎಲ್ಲ ಜನಾಂಗಗಳು, ಪರಿಶಿಷ್ಟ ಜಾತಿ ಪಂಗಡಗಳ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿದ್ದಾರೆ ಅಂತ ಹೇಳಿದು. ಆ ನಂತರ ಗೊತ್ತಾಗಿ ಅವರು, ಪ್ರಿಯಾಂಕ್ ಖರ್ಗೆ ಅವರೇ, ಒಂದು ನೆನಪಿಟ್ಕೊಳ್ಳಿ, ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ನಿಮ್ಮ ಈ ಪಕ್ಷ, ಕಾಂಗ್ರೆಸ್ ಪಕ್ಷ. ಆಗ ಅವರ ಇಲೆಕ್ಷನ್ ಏಜೆಂಟ್ ಆಗಿದ್ದದ್ದು ಯಾರು ಗೊತ್ತಾ? RSSನವರು, ದತ್ತೋಪಂತ್ ಠೇಂಗಡಿ ಅಂತ ಹೇಳುವವರು ಅವರ ಇಲೆಕ್ಷನ್ ಏಜೆಂಟ್ ಆಗಿದ್ರು. ಎರಡು ಸರಿ ಸೋಲಿಸಿದ್ರಲ್ಲ, ಎರಡು ಸರಿ ಸೋಲಿಸಿದಾಗಲೂ ಅವರ ಪರವಾಗಿ ಕೆಲಸ ಮಾಡಿದವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ನೀವಲ್ಲ, ನೀವು ಸೋಲಿಸಿದವರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಾಕೊಂಡು ವೋಟ್ ಗಳಿಸ್ತೀರಿ, ಇನ್ನೇನೇನೋ ಮಾಡ್ಕೊಂಡು ಸುಳ್ಳು ಹೇಳ್ಕೊಂಡು ಮಾಡ್ತೀರಿ. ನಿಮಗೆ ಯಾಕ್ರಿ ರಾಷ್ಟ್ರೀಯ ಸ್ವಯಂ ಸೇವಕ ಸುದ್ದಿ? ನಿಮ್ಮ ಕೆಲಸ ನೀವು ಮಾಡ್ರಿ, ಗುಲ್ಬರ್ಗದ ಕಡೆ ಗಮನ ಕೊಡಿ. ನೀವೊಬ್ಬ ಮಂತ್ರಿ, ಸ್ವಲ್ಪ ಘನತೆಯಿಂದ ಮಾತಾಡಿ. ನಿಮ್ಮ ಬ್ಯಾನ್ ಮಾಡ್ಲಿಕ್ಕೂ ನಿಮ್ಮ ತಂದೆಯಿಂದಲೂ ಆಗ್ಲಿಲ್ಲ, ನಿಮ್ಮ ಕಾಂಗ್ರೆಸ್ ಪಕ್ಷದಿಂದಲೂ ಸಾಧ್ಯ ಇಲ್ಲ. ಮತ್ತೆ ನೀವು ಅಧಿಕಾರಕ್ಕೆ ಬಂದ್ರೆ ಬರೋದೇ ಇಲ್ಲ. ಯಾರನ್ನ ರಾಹುಲ್ ಗಾಂಧಿಯನ್ನ ಕಟ್ಕೊಂಡು ನೀವು ಅಧಿಕಾರಕ್ಕೆ ಬರ್ತೀರಾ? ನಿಮ್ಮನ್ನು ನೋಡಿದ್ರೆ ನಮಗೆ ಗಾಬರಿ ಆಗುತ್ತೆ, ನಿಮ್ಮ ನಾಯಕರನ್ನು ನೋಡಿದ್ರೆ ನಮಗೆ ಗಾಬರಿ ಆಗುತ್ತೆ. ಒಂದು ತಿಳ್ಕೊಳ್ಳಿ, ಇವತ್ತು ದೇಶದ ಪ್ರಧಾನಿಯಾಗಿರುವವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ.
ಇವತ್ತು ದೇಶದ ರಾಷ್ಟ್ರಪತಿಯಾಗಿರುವವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು. ಇವತ್ತು ಅನೇಕ ರಾಜ್ಯಗಳ ಮುಖ್ಯಮಂತ್ರಿಗಳು ಏನಿದ್ದಾರೆ, ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು. ಇವತ್ತು 240ಕ್ಕೂ ಹೆಚ್ಚು ಎಂಪಿಗಳೇನಂದ್ರೆ ಅದರಲ್ಲಿ ಮುಕ್ಕಾಲು ಭಾಗ, ಶೇಕಡ 70ರಷ್ಟು ಜನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು. ನೆನಪಿಟ್ಟುಕೊಳ್ಳಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಅಡಿಯಲ್ಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇತೃತ್ವದಲ್ಲಿ ಇವತ್ತು ಅನೇಕ ಸಂಸ್ಥೆಗಳು ದೇಶದಾದ್ಯಂತ ಕೆಲಸ ಮಾಡ್ತಾ ಇದೆ. ಕೋಟ್ಯಾಂತರ ಸ್ವಯಂ ಸೇವಕರು ಇಡೀ ವಿಶ್ವದಲ್ಲಿದೆ. ಇದು ಭಾರತದ ಅಲ್ಲ, ಪ್ರಪಂಚದ ಅತ್ಯಂತ ದೊಡ್ಡ ಒಂದು ಸಾಂಸ್ಕೃತಿಕ ಸಾಮಾಜಿಕ ಸಂಸ್ಥೆ ಅಂತ ಹೇಳೋದು ನೆನಪಿರಲಿ. ನೀವು ಬಾಯಿ ಮುಚ್ಚಿಕೊಂಡು ಇರಿ, ನಿಮಗೆ ಇದರ ಗೊಡವೆ ಬೇಡ. ನಿಮಗೆ ತಾಕತ್ತಿದ್ರೆ ಗುಲ್ಬರ್ಗವನ್ನು ಅಭಿವೃದ್ಧಿ ಮಾಡಿ. ಇಷ್ಟೇ ನಾನು ಹೇಳೋದು. ನಿಮ್ಮ ಈ ಹೊಲಸು ಮಾತುಗಳನ್ನ, ಗೊಜ್ಜೆ ಮಾತುಗಳನ್ನ ಇವತ್ತಿಗೆ ಸ್ಟಾಪ್ ಮಾಡಿ. ನಮ್ಮಂಥ ಸ್ವಯಂ ಸೇವಕರಿಗೆ ನಿಮ್ಮ ಗೊಜ್ಜೆಯ ಮಾತುಗಳಿಂದ, ನಿಮ್ಮ ಹೊಲಸು ಮಾತುಗಳಿಂದ ಬೇಸರ ಆಗಿದೆ. ನಾವ್ಯಾವಾಗಲೂ ದೇಶವನ್ನ ಮೊದಲು ನೋಡುವವರು. ಭಾರತ್ ಮಾತಾ ಕಿ ಜೈ. ನಮಸ್ಕಾರ.